ಭಯ ಹೋಗಿ ಆಗಿದೆ. ಅಂದರೆ ಡೌಟ್ ಇಲ್ಲ, ಮುಂದೆ ಏನು ಹೇಗಪ್ಪ.
ಧೈರ್ಯ ಬಂದಿದೆ.
ಮೊನ್ನೆವರೆಗೆ ಯೋಚನೆ ಮಾಡ್ತಿರ್ಲಿಲ್ಲ. ಈ ಥರ ಪರಿಸ್ಥಿತಿ ಇದೆಲ್ಲ ಯಾರಿಗೂ ಬರಬಾರ್ದು, ಬಂದರೂ ಕೂಡ ಸಾಲ್ವ್ ಮಾಡುವಂಥದ್ದು ಒಂದು ಶಕ್ತಿ ಇರಬೇಕು.
ಬರಬಾರ್ದು.
ದರ್ಶನ್ ಅವರು ಬಂದು ನನಗೆ ಭಾಳ, ಅಂದರೆ ನಾನು ತುಂಬ ಸಿನಿಮಾ ಮಾಡಿದ್ದೆ ಅವ್ರ ಜೊತೆಗೆ, ದೊಡ್ಡ ಮೊತ್ತನೇ ಕೊಟ್ಟಿದ್ದು. ಅವಾಗ ನಾನು ಏನು ನೋಡಿಲ್ಲ ಕಲಿಯುಗದಲ್ಲಿ, ನಾನು ಏನು ನೋಡಿಲ್ಲನೇ, ಎಲ್ಲ ಅನುಭವಿಸ್ಬಿಟ್ಟೆ ನಾನು. ಜೀವನ ಶಿಕ್ಷಣ ಅನುಭವಿಸಿ ಹೊರಗೆ ಬಂದೆ. ತಂದೆ ಆಮೇಲೆ ಹೇಳ್ತಾರೆ ಲಾಸ್ಟ್ ಕೊನೆ ಕೊನೆಗೆ, ಅವ್ನು ಬದಲಾಗಿದೆ ನೀನಿಂದಮ್ಮ, ಇಲ್ಲ ಇವನನ್ನು ಯಾರು ಮದುವೆ ಆಗ್ತಾರೆ, ಕೋಪಿಷ್ಟ ಅವನು. ಎರಡು ತಿಂದು ತಿಂದು ಕ್ರೂರಿ ಆದ್ವಿ ನಾವು. ಈ ಹಳ್ಳಿಯಲ್ಲೆಲ್ಲ ಈ ನಾಯಿಗಳಿಗೆಲ್ಲ ಕಟ್ಟಿ ಹಾಕಿ ಹೊಡೆದು ಕ್ರೂಡ್ ಮಾಡ್ತಾರಲ್ಲ ಹಳ್ಳಿ, ಆವಾಗ ದರ್ಶನದ ವಿಷಯದಲ್ಲಿ ಕೂಡ ಅದೇ ಆಗಿದೆ.
ಹಾಂ,
ಹಿಂಗಾದಾಗ ಕರೆದು ಅವನಿಗೆ ಒಂದು ಎರಡು ಬಿಟ್ಟು ಅವನಿಗೆ ಬುದ್ಧಿ ಹೇಳಿ ಕಳಿಸ್ಬೇಕು. ಬಟ್ ಅಜಾಗರೂಕತೆ ಅದು ನಿಮ್ಮ ಇದಕ್ಕೆ ಬೇಕಿರಲಿಲ್ಲ. ಪ್ರಾಣಿ ಪಕ್ಷಿಗಳೆಲ್ಲ ಊಟ ಹಾಕ್ತಾರೆ, ಊಟ ಎಲ್ಲ ಹಾಕ್ತಾರೆ.
ಆ ಥರ ಆಗಿದೆ ಅದು ನಿಜ.
ಆ ಮನುಷ್ಯ ಯಾರನ್ನು ಆ ಭಾವನೆ ನೋಡೋರಲ್ಲ. ಸುದೀಪ್ ಅವರಾಗಲಿ, ಈಗ ಧ್ರುವ ಅವರಾಗಲಿ, ಜಾಸ್ತಿ ರಿಸ್ಕ್ ತೊಗೋಬೇಡಿ ನೀವು ಲೈಫಲ್ಲಿ. ಇಡೀ ಇಂಡಸ್ಟ್ರಿ ನಂಬ್ಕೊಂಡಿರ್ತದೆ ನಿಮ್ಮನ್ನ. ಹಾಂ, ರಿಷಬ್ ಶೆಟ್ಟರು ಫೋನ್ ಮಾಡಿದ್ರು ಮೊನ್ನೆ, ಅಣ್ಣ ಅಂತ ಅಂದರು ರಿಷಬ್ ಶೆಟ್ಟರು.
ಹ್ಮ್
ಖುಷಿಯಾಗೋಯ್ತು ನನಗೆ. ನಾನು ಆ ಮೈಂಡಿಗೆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿಲ್ಲ. ಸರ್, ಸರಸ್ವತಿಗೆ ಭಾಳಷ್ಟು ಶ್ರಮ ಇದೆ, ತ್ಯಾಗ ಇರಬೇಕು. ನನ್ನ ಮನೇಲಿ ನನಗೇನೇ ಅಂದರು,
ಹ್ಮ್
ಏನು ಸಿನಿಮಾ ರಂಗ, ನನ್ನ ದೊಡ್ಡ ಮಗ ಅಲ್ಲ, ನಿಮ್ಗೆ ಸನ್ಮಾಸ ಬೇಡ ನಿಮ್ಮದು, ನಾನು ಎಲ್ಲರೂ ಕೆಲಸ ಸೇರ್ಕೊಂಡು ದುಡಿತೀನಿ, ಜಾಬ್ ಎಲ್ಲ ನೋಡ್ತೀನಿ, ನಿಮ್ಮದು ಏನು ಹಿಂದೆಲ್ಲ ಮುಂದೆಲ್ಲ ಈ ಥರ ಕಷ್ಟ ಬಂದರೆ ಯಾರು ಬರ್ತಾರೆ?
ಹ್ಮ್
ಮೊನ್ನೆ ನಾನು ತೋರಿಸಿದ್ದೀನಿ ನೋಡು ಯಾರು ಬಂದರು ಅಂತ. ಸರಸ್ವತಿದು ಬೆಲೆ ಬೇರೆನೆ, ಕಲಾವಿದರ ಬೆಲೆ ಬೇರೆನೆ.
ನಿಜ.
ಎಲ್ಲರಿಗೂ ನಾಯಕ ನಟರು ಬಂದು ಸಪೋರ್ಟಿಗೆ ನಿಂತಿದ್ದಾರೆ, ಜನ ನಿಂತಿದ್ದಾರೆ.
ಕಲಾವಿದರಾಗಿ ಅಲ್ವಾ?
ಜನ ಅಂದರೆ ಜನ ಜನಾರ್ದನ ಆಯಿತಾ. ಒಬ್ಬ ದೊಡ್ಡ ರಾಜಕೀಯದವನಾಗಬೇಕಾದ್ರೆ ಜನ ಓಟ್ ಹಾಕ್ಬೇಕು. ಜನ ಎಂಬುದೇ ದೇವರು, ಜನಾರ್ದನ. ಆಮೇಲೆ ದೇಶ ನಡೆಯುವುದೇ ಜನರಿಂದಲ್ವ. ಈ ದೇಶ ಯಾವುದ್ರ ಮೇಲೆ ನಿಲ್ಲುವುದು ಸರ್? ಜನ ತಿಂದು ಖರ್ಚು ಮಾಡುವ ಪೆಟ್ರೋಲು, ಜನ ಖರ್ಚು ಮಾಡೋ ತಿಂಡಿ, ಟ್ಯಾಕ್ಸ್ ಎಲ್ಲ ಜನರದ್ದಲ್ವ ಅದು. ಜನರಿಗೆ ಗೊತ್ತಿರಬೇಕು, ಅವ್ರ ಬೆಲೆ ಗೊತ್ತಿದೆ. ಆದರೂ ನಾವು ಹಿಂದೆ ಇಟ್ಟಾಕ್ತೀವಿ, ಅಯ್ಯೋ ಯಾಕಪ್ಪ ನಾವು ಮುಂದೆ ಹೋಗಲಿ, ಇದು ನಮ್ಮ ದೇಶ, ಜನರ ದೇಶ, ಜನ ಎಲ್ಲರೂ ಸೇರಿ ನಡೆಸೋದು. ಅವರು ಇವರು ಹೇಳಿಲ್ಲ, ನಾವುಗಳೆಲ್ಲನೂ ಇದು ಏನು ಒಪ್ಕೊಳ್ಳೋಕೆ ನಮ್ಗೆ ಕಷ್ಟ. ರಾಜಕೀಯದವ್ರನ್ನ ಯಾಕೆ ನಾವು ಇದು ಮಾಡೋದು? ನಮ್ಮ ಓಟಿಗೆ ಅಷ್ಟು ಬೆಲೆ ಇದೆ, ನಮ್ಮ ದುಡ್ಡಿಗೂ ಅಷ್ಟು ಬೆಲೆ ಇದೆ. ಇವತ್ತು ಕೂಡ ನನಗೆ ತುಂಬ ಜನ ಒಂದೊಂದು ರೂಪಾಯಿ ಹಾಕ್ತಾರೆ, ತುಂಬ ಬೆಲೆ ಹೇಳ್ತೀನಿ, ತುಂಬ ಬೆಲೆ ಕೇಳಿ. ದುಡ್ಡಿಗಿಂತ ಅವರು ಆಶೀರ್ವಾದ ಮಾಡ್ತಾರೆ, ನಾನು ಅವರ ಭರವಸೆಗಾದರೂ ಬದುಕಬೇಕು, ಆ ಭಾವನೆ ಬಂದ್ಬಿಡ್ತು. ಈಗಂತೂ ಭಯ ಇಲ್ಲ.
ಭಯ ಹೋಗಿ ಆಗಿದೆ. ಅಂದರೆ ಡೌಟ್ ಇಲ್ಲ, ಮುಂದೆ ಏನು ಹೇಗಪ್ಪ.
ಧೈರ್ಯ ಬಂದಿದೆ
ಮೊನ್ನೆವರೆಗೆ ಯೋಚನೆ ಮಾಡ್ತಿರ್ಲಿಲ್ಲ. ಅಂದರೆ ನನಗೆ ಜೀವನ ಕ್ವಶನ್ ಮಾರ್ಕ್ ಆಗಿತ್ತು. ಎಷ್ಟು ದಿವಸ ನಾನು ಇರ್ತೀನಿ ನಂಗೆ ಗೊತ್ತಿಲ್ಲ, ಯಾವುದು ಸಹ ನಾನು ಕನಸು ಕಾಣಲಿಕ್ಕಿಲ್ಲ, ಆ ಥರ ಇತ್ತು. ಈಗ ಒಂದು ಸ್ವಲ್ಪ ಡಾಕ್ಟರ್ ಕೊಟ್ಟ ಭರವಸೆ, ನಮ್ಮ ಜನ ನಮ್ಮ ನಾಯಕರ ಹತ್ರ ಕೊಟ್ಟ ಭರವಸೆ, ಮನೆಯವ್ರಿಗೂ ಧೈರ್ಯ ಬಂತು. ನೆಮ್ಮದಿಪ್ಪ ಮಲಗ್ತೀನಿ ಅಂತಾರೆ. ನೆಮ್ಮದಿ ಇಲ್ಲ ಮನುಷ್ಯ ಬೇಕಾಗಿತ್ತು ಮಲ್ಕಕ್ಕೆ.
ಅಲ್ವಾ? ಯೋಚನೆ ಇದ್ದರೆ ಮನುಷ್ಯಂಗೆ ನಿದ್ದೆನೇ ಬರಲ್ಲ.
ಹಾಂ, ಅರ್ಧ ಅಲ್ಲೇ ಈ ಥರ ಪರಿಸ್ಥಿತಿ ಇದೆಲ್ಲ ಯಾರಿಗೂ ಬರಬಾರ್ದು.
ಬರಬಾರ್ದು ಸರ್, ನಿಜ ಅದು. ನನಗೆ
ಬಂದರೂ ಕೂಡ ಸಾಲ್ವ್ ಮಾಡುವಂಥದ್ದು ಒಂದು ಶಕ್ತಿ ಇರಬೇಕು. ಎಲ್ಲಿಂದ ಮಾಡೋದು ರೀ? ಒಂದು 70-80 ಲಕ್ಷ ಕೋಟಿ ಎಲ್ಲಿಂದ ಸಂಪಾದನೆ ಮಾಡೋದು? ಸಾರ್, 1 ಲಕ್ಷ ತುಂಬ ಬೆಲೆ ಇದೆ. ಅಂಥದ್ರಲ್ಲಿ ಎಷ್ಟೆಷ್ಟೋ ಲಕ್ಷ ನನಗೋಸ್ಕರ ಕೊಡ್ತಾರೆ ಅಂದರೆ ನಾನು ಪುಣ್ಯ ಮಾಡಿದ್ದೀನೋ, ನನಗೆ ದೇವರಷ್ಟು ಆಶೀರ್ವಾದವೋ ಹೇಳೋದು. ನಾವು ಆವತ್ತು ಯಶೋರು ಬಂದು ನಿಂತಾಗ ದರ್ಶನ್ ಅವರು ಬಂದು ನನಗೆ ಭಾಳ, ಅಂದರೆ ನಾನು ತುಂಬ ಸಿನಿಮಾ ಮಾಡಿದ್ದೆ ಅವ್ರ ಜೊತೆಗೆ, ದೊಡ್ಡ ಮೊತ್ತನೇ ಕೊಟ್ಟಿದ್ದು ಅವಾಗ.
ದರ್ಶನ್ ಅವರು
ಹಾಂ, ಅದು ಹೇಳಿದ್ದಾರೆ ಅವರ ಸ್ನೇಹಿತರೆಲ್ಲ ಕೊಟ್ಟರು.
ಲಾಸ್ಟ್ ಟೈಮ್ ಆದಾಗಲ
ಹಾಂ, ಆಮೇಲೆ ಹೇಳಿದ್ರು ಬೇರೆ, ಏನು ಬೇಕು ಮತ್ತೆ ಅವ್ರಿಗೆ ಗೊತ್ತು, ನನಗೆ ಅಷ್ಟು ಮತ್ತೆ ಬೇಕಾಗುತ್ತೆ, ನನಗಂತೂ ಗೊತ್ತಿಲ್ಲ. ಮುಂದೇನಾದರೂ ಸಮಸ್ಯೆ ಬಂದರೆ ಬಾಯಿ ಬಿಟ್ಟು ಹೇಳಬೇಕು ನನಗೆ, ಮಾಡಿಸ್ಕೊಡುವ, ತೊಂದರೆ ಇಲ್ಲ, ಹೆದರಬೇಡಿ. ಇವತ್ತಿನ ದಿನ ಪಾಪ ಮನಸ್ಸು ಒಳ್ಳೆಯದು, ಆದರೂ ಕಾಲ ನಿರ್ಣಯ ಇದೆಯಲ್ಲ, ಆ ಕಾಲ ಯಾವಾಗ ಏನಾಗುತ್ತೆ ಹೇಳೋಕ್ಕೆ ಸಾಧ್ಯ ಮನುಷ್ಯನು. ಇದೆಲ್ಲ ಈ ಕಲಿಯುಗದಲ್ಲಿ ನೋಡಬೇಕಾಗಿದೆ. ನಾನು ಅದನ್ನು ಹೇಳ್ತೀನಿ ಮನೆಯವರಿಗೆ, ನಾನು ಏನು ನೋಡಿಲ್ಲ ಕಲಿಯುಗದಲ್ಲಿ, ನಾನು ಏನು ನೋಡಿಲ್ಲನೇ, ಎಲ್ಲ ಅನುಭವಿಸ್ಬಿಟ್ಟೆ ನಾನು. ದೇವರ ಶಿಕ್ಷೆನ ಅನುಭವಿಸಿ ಹೊರಗೆ ಬಂದೆ. ಯಾರೂ ಮದುವೆ ಆಗಲ್ಲ ರೀತಿ ನಾನು ಇಷ್ಟಪಟ್ಟು ಮದುವೆ ಆದೆ.
ಲವ್ ಮ್ಯಾರೇಜ್ ಸರ್ ನಿಮ್ದು?
ಹಾಂ, ಅಂದರೆ ನನ್ನ ಥಾಟ್ಸ್ ಹೇಗಿದ್ರೆ, ಒಬ್ಬರನ್ನು ಇಷ್ಟಪಟ್ಟ ಮೇಲೆ ನಾವು ಇನ್ನೊಬ್ಬರನ್ನು ಇಷ್ಟ ಇದು ನೋಡೋಗಿಲ್ಲ ಅಂತ ಕೈ ಬಿಟ್ಬಿಟ್ರೆ ಒಂದು ಹೆಣ್ಣನ್ನು ಭವಿಷ್ಯ ಹಾಳು ಮಾಡಲ್ಲ, ತಪ್ಪಲ್ವ ಅದು? ಆತ್ಮಸಾಕ್ಷಿಗೆ ಏನು ಹೇಳಿ, ಆತ್ಮಸಾಕ್ಷಿಯ ವಿರುದ್ಧ ಬದುಕೋಕ್ಕಾಗುತ್ತಾ? ಯಾರಿಗೂ ಭರವಸೆ ಕೊಡಬಾರ್ದು. ಕೊಟ್ಟ ಮೇಲೆ ಅರ್ಧ ರೋಡ್ ಹೆಣ್ಣನ್ನು ಬಿಟ್ಟು ಬರಬಾರ್ದು. ನನ್ನ ಅದೃಷ್ಟದಲ್ಲಿ ಅಂದರೆ ತಂದೆ ಆಮೇಲೆ ಹೇಳ್ತಾ ಇದ್ದಾರೆ ಲಾಸ್ಟ್ ಕೊನೆ ಕೊನೆಗೆ, ಅವನು ಬದಲಾಗಿದೆ ನೀನಿಂದಮ್ಮ, ಇಲ್ಲ ಇವನನ್ನು ಯಾರು ಮದುವೆ ಆಗ್ತಾರೆ, ಕೋಪಿಷ್ಟ ಅವನು, ಯಮದಗ್ನಿ ಥರ ಇರ್ತಾನೆ ಅವನು, ಉರಿತಾ ಇರ್ತದೆ ಅವನಿಗೆ ಮೈಯೆಲ್ಲ. ನಮ್ಮ ಅಪ್ಪನೂ ಅದೇ, ಹಸಿ ಮೆಣಸು ಚಿಕ್ಕದು ಬರುತ್ತೆ ನಮ್ಮೂರು ಗಾಂಧಾರಿ ಮೆಣಸು, ಕಣ್ಣಿಗೆ ಹಾಕ್ತಾಯಿದ್ರು. ಅಷ್ಟು ಉರಿ, ಅಷ್ಟೇ ಪೋಲಿ ನಾವು
ನಿಮಗೆ ಕಣ್ಣಿಗೆ ಆಗ್ತಿದೆ.
ಕಣ್ಣಿಗೆ. ಅಂದರೆ ತೆಂಗಿನಕಾಯಿ ಇಲ್ಲ, ಅವ್ರು ತೀರ್ಕೊಂಡು ಸುಮಾರು ಸಮಯ.
ಇದಾರ ತಂದೆ ಇದಾರ ಸರ್?
ತೆಂಗಿನಕಾಯಿನ ಇಲ್ಲಿ ಇಟ್ಕೊಂಡು ಈಜು ಕಲಿಯೋದು, ಅದು ಯಾವುದು ಕೆರೆಯಲ್ಲಿ. ಇವತ್ತು ಅಪ್ಪ ಮಾಡಿ ಸರಿ ಅನ್ಸಿತ್ತು, ಏನಾಗುತ್ತೆ ನನ್ನ ಮಗ ಮಾಡಿ ಸತ್ತೇ ಹೋಗ್ಬಿಡ್ತಾರೆ ರೀ. ಕೆರೆಯಲ್ಲಿ ಎರಡು ಟ್ಯೂಬ್ ಎಲ್ಲ ಕಟ್ಕೊಳ್ಳೋಕ್ಕೆ ನೀರಿಲ್ಲಿರೋ ತೆಂಗಿನಕಾಯಿ ಇದೆಯಲ್ಲ, ಅದು ನಾವು ಹಿಂಗೆ ತಗೊಂಡು ಹಾಂ ಅದು ಮುಳುಗಲ್ಲ, ಅದನ್ನು ಕಾಂಕಲ್ಲಿ ಎರಡು ಸಿಕ್ಕಿಸಿ ಈಜು ಕಲಿಲಿಕ್ಕೆ ಹೋಗ್ತೀವಿ.
ಗೊತ್ತಾಯ್ತು, ಅಗ್ರ ಇರುತ್ತಲ್ಲ, ಹಾಂ ಗೊತ್ತಾಯ್ತಾ?
ಅದು ನೋಡ್ಬಿಟ್ರು, ಏನಾದರೂ ಹೆಚ್ಚಿಗೆ ಸತ್ತೋಗಲ್ವ ಅವನು ಅಂತ. ಅದು ಪ್ರೀತಿ ಈ ಥರ ಮಾಡಿ ಅವರು ಇನ್ನೇನೋ ಅವ್ರ ಕೋಪ ಇರ್ತದೆ, ಬಾರಿಸೋದು. ಎರಡು ತಿಂದು ತಿಂದು ಕ್ರೂರಿ ಆದ್ವಿ ನಾವು. ಈ ಹಳ್ಳಿಯಲ್ಲೆಲ್ಲ ಈ ನಾಯಿಗಳಿಗೆಲ್ಲ ಕಟ್ಟಿ ಹಾಕಿ ಹೊಡೆದು ಕ್ರೂಡ್ ಮಾಡ್ತಾರಲ್ಲ ಹಳ್ಳಿ, ಆವಾಗ ಆಗಿದ್ದು ನಾಯಿಗಳೆಲ್ಲ ಸ್ಟ್ರಾಂಗ್ ಇತ್ತು.
ಹಾಂ, ಹೌದೌದು.
ತೋಟದಲ್ಲಿ ಸಾಕುವಂಥದ್ದು. ಹಾಗೆ ನಾವು ಉರಿ ಅಪ್ಪ ಅಂತ ಏಟು ತಿಂದು ತಿಂದು ಸ್ಟ್ರಾಂಗ್ ಆಗಿತ್ತು. ಸೊ ನನಗೆ ಅದರಿಂದ ವಿಲನ್ ಮಾಡೋಕ್ಕೆ ಇಷ್ಟ ಆಗೋಯ್ತು ಆ್ಯಕ್ಟಿಂಗಲ್ಲಿ.
ನಿಮ್ಮ ಕ್ಯಾರೆಕ್ಟ್ರಿಗೆ ಅದು ಸೂಟ್ ಆಗೋಯ್ತು ಅಂತ.
ಸುಟ್ಟೋದ್ರೆ ರೋಷ ಮೇಲೆ ಬರೋದು.
ಹಾಂ ಹಾಂ
ಬಟ್ ಆ ರೋಷದಿಂದ ನಾಯಕನಿಂದ ನಾಯಕ ಇದ್ದ. ತಪ್ಪು ಆದರೆ ಮಾತ್ರ ನಂಗೆ ಸಹಿಸ್ಕೊಳಕ್ಕಾಗೋದು. ಈ ಥರ ಸುಮ್ಮ ಸುಮ್ಮನೆ ಬರೆಯೋದು, ಇನ್ನೊಬ್ಬರ ಜೀವನ ಹಾಳು ಮಾಡೋದು, ನಾವು ತೋರಿಸ್ಬೇಕಂತ ಅವರಿಗೆ ಏನು ಅಂತ. ನಮ್ಮ ಜೀವನ ಹೇಗೆ ಹಾಳು ಮಾಡ್ತೀರಾ, ನಮ್ಮ ಹೆಣ್ಮಗುನು ನೀವು ಹೇಗೆ ಮುಟ್ಟಕ್ಕೆ ಬರ್ತೀರಾ? ಗಂಡು ಮಕ್ಕಳಿಗೆ ಆ ವಯಸ್ಸಲ್ಲಿ ಇರುವಂಥದ್ದು ಅದು.
ಹ್ಞೂ ಹ್ಞೂ
ಲಾ ಗೊತ್ತಿಲ್ಲಲ್ಲ ಎಲ್ಲದಕ್ಕೂ ಸ್ಟೇಷನ್ ಹೋಗೋಕ್ಕೆ. ಕಣ್ಣು ಮುಂದೆ ಬಂದಾಗ ಸುಮ್ಮನೆ ಕೈ ಹೊಡ್ಕೊಂಡಿರಲ್ಲ ಪೊಲೀಸ್ ಬರಲಿ ಅಂತ, ಅಥವಾ ಶಕ್ತಿ ಇದ್ರೆ ಬಾರಿಸ್ತಲ್ಲ ಅಲ್ಲಿ. ಸರಿಯಾದ ಗಂಡು ಮಗು ಇದ್ರೆ ಬಾರಿಸ್ತಾನೆ. ನಾನು ಹಾಗೆ ಮಾಡಿದೆ. ಕೆಲವೆಲ್ಲ ಕೇಸ್ಗಳು ಅದು ಇದು. ಈಗ ಕೆಲವರು ಏನೇ ಅವ್ರ ಹೆಂಡತಿ ತಮಾಷೆ ಮಾಡಿದ್ರು ಅವ್ರು ನೋಡೋದೇ ಇಲ್ಲ ಅವರು ಈಗಿನ ಜನ್ರೇಷನ್ ಕೆಲವರು.
ಹೌದೌದು.
ಏನಕ್ಕೆ ನಾವು ಗಂಡಸರೇ ಅಲ್ವಾ ನಾವು ಹೇಳಿದಲ್ಲ, ಆ ಮೆಂಟಾಲಿಟಿ ನಮ್ಮದು ತಪ್ಪ ಮೆಂಟಾಲಿಟಿ. ಈಗ ಮೊನ್ನೆ ದರ್ಶನದ ವಿಷಯದಲ್ಲಿ ಕೂಡ ಅದೇ ಆಗಿದೆ. ಹಿಂಗಾದಾಗ ಕರೆದು ಅವನಿಗೆ ಒಂದು ಎರಡು ಬಿಟ್ಟು ಅವನಿಗೆ ಬುದ್ಧಿ ಹೇಳಿ ಕಳಿಸ್ಬೇಕು. ಬಟ್ ಅಜಾಗರೂಕತೆ ಅದು ನಿಮ್ಮ ಇದಕ್ಕೆ ಬೇಕಿರಲಿಲ್ಲ ಇತ್ತು.
ಹೌದು,
ಸ್ಟೇಷನ್ ಇತ್ತು, ನೀವು ಇಂಪ್ಲೇಸ್ ಮಾಡಿ ಹೇಳಿದರೆ ಅವರು ಸರಿಯಾಗಿ ಬಾರಿಸ್ತಾ ಇದ್ರು.
ಅಷ್ಟೇ ಸಾಕಿತ್ತು.
ಆದರೆ ಏನು ಗೊತ್ತಾ, ಅವನ ಭವಿಷ್ಯ ಹಾಳಾಗುತ್ತೆ, ಕೇಸು ರಿಜಿಸ್ಟರ್ ಆಗಿ ಅವನ ಜೀವನ ಈ ಥರ ಇಲ್ಲರೆ ಕೆಲವು ಹುಚ್ಚರು ಕರೆದು ಒಂದು ಎರಡು ಬಿಟ್ಟು ಕಳಿಸುವ ಈ ಥರ ಉದ್ದೇಶ. ಯಾಕಂದರೆ ಅವರು ಪ್ರಾಣಿ ಪಕ್ಷಿಗಳೆಲ್ಲ ಊಟ ಹಾಕ್ತಾರೆ, ಊಟ ಎಲ್ಲ ಹಾಕ್ತಾರೆ.
ಆ ಥರ ಆಗಿದೆ ಅದು ನಿಜ.
ಆ ಮನುಷ್ಯ ಯಾರನ್ನು ಆ ಭಾವನೆ ನೋಡೋನಲ್ಲ. ಹುಡುಗರು ಹೌದು, ಹುಡುಗರು ಇದ್ರು ತುಂಬ ಜೋರ.
ಜೊತೆಲಿರೋರು ಸ್ವಲ್ಪ ಆಕ್ರೋಶ.
ಈ ವ್ಯಕ್ತಿ ವೀಕ್ ಅಲ್ವಾ, ಹುಡುಗರು ಏನಿದ್ರು ತಡೆಯುವ ಏಟ್ ತಡೆಯುವ ಶಕ್ತಿ ಇಲ್ಲ ಈ ವ್ಯಕ್ತಿಗೆ ಅಂತ ಇರುವಾಗ ಇವ್ರು ನೋಡ್ಬೇಕಿತ್ತು. ಇವ್ರುಗಳು ಹುಡುಗರು ಬೇಡ, ಗುಂಪು ಮಧ್ಯೆ ಬಿಡಬಾರ್ದು ಇಂಥವ್ರನ್ನ. ಒಬ್ಬೊಬ್ರು ಒಂದೇ ಏಟ್ ಹಾಕಿದ್ರೆ ಸಾಕು, ಎಲ್ಲರೂ ಏಟು ರಾಂಗ್ ಬಿದ್ದರೆ ಆಗಿದೆ.
ಹೌದೌದೌದು. ಅವ್ರು ಬೇರೆ ಎಲ್ಲ ಸ್ವಲ್ಪ ಇದಾಗಿದ್ರೆ ಸ್ವಲ್ಪ ಯಾವುದೋ ಇದರಲ್ಲಿ
ಒಬ್ಬನ ಏಟು ಇಷ್ಟೇನು ಒಂದೇಟು ಬೆಳೆದ ಜಾಗ ಬಿದ್ದರೆ ಅದು ಹಾಗೆ ಆಗಿದೆ. ಅದು ದುಃಖ ನನಗೆ. ಅಯ್ಯೋ, ನಮಗೆಲ್ಲರಿಗೂ ಊಟ ಸಿಗುತ್ತೆ ರೀ, ಅಂದರೆ ನಮಗೆಲ್ಲ ಕೆಲಸ ಸಿಗುತ್ತೆ.
ಕೆಲಸ.
ನಾಯಕರು ನಮಗೆ ಮುಖ್ಯ. ದರ್ಶನ ಅಂತ ಹೇಳೋದಲ್ಲ ನಾನು, ಸುದೀಪ್ ಅವರಾಗಲಿ, ಈಗ ಧ್ರುವ ಅವರಾಗಲಿ, ಜಾಸ್ತಿ ರಿಸ್ಕ್ ತೊಗೋಬೇಡಿ ನೀವು ಲೈಫಲ್ಲಿ. ಇಡೀ ಇಂಡಸ್ಟ್ರಿ ನಂಬ್ಕೊಂಡಿರ್ತದೆ ನಿಮ್ಮನ್ನ.
ಹೌದು, ಬರೀ ಕುಟುಂಬ.
ಏನಾದರೂ ಏಟು ಬಿತ್ತು, ಏನಾದ್ರು ಆಯಿತು ನಿಮಗೆ ಅಜಾಗ್ರತೆ, ಡ್ರೈವಿಂಗ್ ಫಾಸ್ಟ್ ಮಾಡೋದು.
ಈಗ ಹೊಸ ಹೀರೋಗಳೆಲ್ಲ ಇದ್ದಾರೆ. ಹೊಸ ನಮ್ಮ ರಿಷಬ್ ಶೆಟ್ರು, ಹಾಂ ರಿಷಬ್ ಶೆಟ್ರು ಫೋನ್ ಮಾಡಿದರು ಮೊನ್ನೆ.
ಹೌದಾ?
ಅವರ ಮ್ಯಾನೇಜರ್ ಫೋನ್ ಮಾಡಿದ್ದು, ಅಣ್ಣ ಅಂತ ಅಂದರು ರಿಷಬ್ ಶೆಟ್ರು.
ಹ್ಞೂ.
ಖುಷಿಯಾಗೋಯ್ತು ನನಗೆ. ನಾನು ಆ ಮೈಂಡಿಗೆ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿಲ್ಲ. ಮೊನ್ನೆ ನಾನು ಎಲ್ಲೂ ಹೇಳಿಲ್ಲ, ಏನಣ್ಣ ಏನಾಗಿದೆ ಹೀಗೆ ಹೀಗೆ ಅಂದೆ. ಹಿಂಗಾಯ್ತು ಅಲ್ಲ ಅಣ್ಣ, ಒಂದು ಮಾತಿಲ್ಲ ಏನಿಲ್ಲ, ಇವಾಗ ನೀವು ರೆಡಿ ಆಗ್ಬೇಕು ಬೇಗ ಅಣ್ಣ, ನಾವೆಲ್ಲ ಏನಾಗುತ್ತೆ ಮಾಡ್ತೀವಿ. ನಮ್ಮ ಮ್ಯಾನೇಜರ್ ಮಾತಾಡಿದ್ದು ಫಸ್ಟ್, ಮ್ಯಾನೇಜರಿಗೆ ಎಲ್ಲ ತಿಳಿಸ್ತೇನೆ. ಖುಷಿಯಾಗೋದು ಆ ವಾಯ್ಸು. ನಾನು ಅವ್ರಿಗೆ ಹೇಳಿದ್ರು, ನಾನು ನಿಮ್ಮ ಸಿನಿಮಾದಲ್ಲಾದ್ರು ಮಾಡಬೇಕಿತ್ತು ಮಾರ್ರೆ, ಆಸೆ ಇತ್ತು ಅಂದೆ. ಈ ಥರ ಇದು ಸಿಕ್ಕಾಕೊಳ್ಳೋದು ಪರವಾಗಿಲ್ಲ ಮಾರ್ರೆ, ನೆಕ್ಸ್ಟ್ ಗುಣ ಆಗಿ ಬನ್ನಿ, ನೀವು ಎಂಥದ್ದು ನಿಮ್ಗೆ ಡೇಟ್ ಸಿಗಬೇಕಲ್ಲ ಮಾಡುವ. ಅವ್ರದ್ದೊಂದು ಒಬ್ಬರ ಮೇಲೆ ತೋರಿಸೋ ಒಂದು ಪ್ರೀತಿ ಇತ್ತಲ್ಲ, ತುಂಬ ಇಷ್ಟ ಆಗೋಯ್ತು. ಆಗ ದೊಡ್ಡ ಮಗ ಇದ್ದ, ಈ ದೊಡ್ಡ ಮಗ, ಚಿಕ್ಕ ಮಗ ಇದ್ದ, ಇವನಿದ್ದ.
ಯಾರು? ಹಾಂ, ದೊಡ್ಡ ಇವರು.
ಹಾಂ, ಸ್ಪೀಕರ್ ಫೋನು ಕೇಳಿಸಿದೆ ನಾನು ವಾಯ್ಸ್, ಖುಷಿ ಪಟ್ಬಿಟ್ಟ.
ಹ್ಞೂ.
ಪಾ ಹೌದು, ಈಗ ಬರುತ್ತೆ ನೆಕ್ಸ್ಟ್ ಕಾಂತಾರ ನೋಡಪ್ಪ, ಎಷ್ಟು ನಿನಗೆ ಫ್ರೆಂಡ್ಸ್ ಇದ್ದಾರಲ್ಲ, ಅಣ್ಣ ಅಂತ ಕರೀತಾರೆ. ಅಂದರೆ ಏಜಲ್ಲಿ ದೊಡ್ಡದು ಸೀನಿಯರ್ ಕಣು, ಅವ್ರು ಕೊಡೋ ಗೌರವ. ಓ ಲಕ್ಕಿಯಪ್ಪ ಅವನಿಗೆ ಈ ಥರದವರು ಭಾಳ
ಇದು ತುಂಬ ಖುಷಿ ಆಗ್ತದಲ್ಲ. ಸ್ವಲ್ಪ ಸಿನಿಮಾ ಬಗ್ಗೆ ಆಸಕ್ತಿ ಇದ್ದಂಗೆ.
ಮಾತಾಡ್ತಾರೆ. ಬಟ್ ಅವನು ಇದ್ರದ್ದು ಕ್ರಿಕೆಟ್ ಹುಚ್ಚ ಅವನು.
ಹೌದಾ?
ಬಟ್ ಇವರೆಲ್ಲ ದೊಡ್ಡ ದೊಡ್ಡವರಲ್ಲ, ಹೆಸರುವಾಸಿ, ವರ್ಲ್ಡ್ ವೈಡ್ ಹೆಸರಿದೆ ರಿಷಬ್ ಶೆಟ್ಟಿಗೆ. ಆಮೇಲೆ yash ಅವ್ರದ್ದು ಫೋನ್ ಬಂದರೆ ಗೊತ್ತಾಗುತ್ತೆ. yash ಅವ್ರದ್ದು ಮೊನ್ನೆಲ್ಲ ಸ್ನೇಹಿತರು ಮಾಡಿದ್ರಲ್ಲ, ಅದು ಮಿಸ್ಸಸ್ ಹೇಳ್ಬಿಡ್ತಾಳೆ ಒಂದರ, ಯಾಕಂದ್ರೆ ಅವ್ರು ಸಿನಿಮಾ ನೋಡ್ಕೊಂಡು ಇಷ್ಟಪಟ್ಟಿರ್ತಾರೆ, ಅಪ್ಪನಿಗೆ ಹೆಲ್ಪಿಗೆ ಬಂದು ನಿಂತಿದ್ದಾರೆ ನೋಡು. ಜೊತೆಗೆ ಮಕ್ಕಳು ಹುಟ್ಟಿರ್ತಾರಲ್ಲ, ಅವ್ರದೇ ಆಶೀರ್ವಾದ ಇರ್ತದೆ, ನಮ್ಮ ಅಪ್ಪ ಬೇಕು ಅಂತ. ಆ ಮಕ್ಕಳಲ್ಲಿ ದೇವ್ರು ಇರ್ತಾನೆ. ಇವರೆಲ್ಲ ಮಾಡ್ತಿರೋದು ಗೊತ್ತಾದಾಗ ದೇವರಿಗೆ ಅದು ತಲುಪಿದ್ರೆ ದೇವ್ರ ಆಶೀರ್ವಾದ. ಈ ಮಗು ದೇಹದಲ್ಲೂ ನಾನು ಹೇಳೋದು, ಪ್ರತಿಯೊಬ್ಬರು ಇದರಲ್ಲೂ ದೇವ್ರು ಇರ್ತಾರೆ. ಅವ್ನು ಯಾವ ಖುಷಿ ನೋಡಬೇಕು ಅವ್ನ ಮುಖ. ಓ ಹಾಗೆ ಈಗ ಸದ್ಯದಲ್ಲಿ ಈ ಪ್ರಾಬ್ಲಮ್ ಎಲ್ಲ, ಇದರ ಪ್ರಾಬ್ಲಮ್ ಸಾಲ್ವ್ ಆಗಿದೆ.
ಹ್ಞೂ.
ಇವಾಗ ಡಾಕ್ಟ್ರಿಗೆ ಫೋನ್ ಮಾಡಿದೆ, ಕೇಳಿದೆ ಹೆಂಗೆ, ಸ್ವಲ್ಪ ಇನ್ನೂ ಕಮ್ಮಿ ಇದೆ, ನೋಡುವ ಏನಾದರೂ ಸ್ಟಾರ್ಟ್ ಮಾಡುವ.
ಓಕೆ
ಥೈರಾಯ್ಡಿದ್ದು ಲೆವೆಲ್ ಕಮ್ಮಿ ಇದೆ, ಅದು ಆ್ಯಕ್ಚುಲಿ ಕರೆಕ್ಟಾಗಿರಬೇಕು.
ಓಕೆ.
ಬಟ್ ಏನಪ್ಪ ಇದು ಮಾಡ್ತೀನಿ, ರೆಡಿ ಮಾಡುವ, ಬನ್ನಿ ಹೇಳ್ತೀನಿ ನಾನು 2-3 ಡೇಸಲ್ಲಿ. ಆಯಿತು.
ಈಗ ಇಂಜೆಕ್ಷನ್ ಹೇಳಿದ್ರಿ ಅಲ್ಲ ನೀವು, ಅದಕ್ಕೆ ವ್ಯವಸ್ಥೆ ಒಂದು ವ್ಯವಸ್ಥೆ ಆಗಿದೆಯಾ?
ಹೌದು, ಅದೇ ಹೇಳಿದಲ್ಲ, ಎಲ್ಲ ಇವರು ನಾಯಕ ನಟರು
ಹ್ಞೂ. ಅದೆಲ್ಲ ಆಗಿದೆ. ಈಗ ನೀವು ಈಗ ಇಂಜೆಕ್ಷನ್ಗೆ ಹೋಗ್ಬೋದು, ಟ್ರೀಟ್ಮೆಂಟ್ ತೊಗೊಳಕ್ಕೆ ಮಾಡ್ಬೋದು.
ಸ್ಟಾರ್ಟ್ ಮಾಡ್ಬೋದು, ಇನ್ನೂ ಬೇಕಾಗುತ್ತೆ ಮುಂದೆ, ಎಲ್ಲ ಭರವಸೆ ಕೊಟ್ಟಿದ್ದಾರೆ, ಮುಂದಕ್ಕೆ ಬೇಕಾಗುತ್ತೆ. ಬಟ್ ಈಗ ಸ್ಟಾರ್ಟ್ ಮಾಡ್ಬೋದಲ್ಲ,
ಸ್ಟಾರ್ಟ್ ಮಾಡೋದಕ್ಕೆ ಒಂದು ಧೈರ್ಯ ಬಂದಿದೆ.
ಧೈರ್ಯ ಬಂದಿದೆ, ತೊಂದರೆ ಇಲ್ಲ ಯಾವುದು ಇದರಲ್ಲಿ.
ಹ್ಞೂ.
ಒಂದು ರೀತಿಗೆ ನಾನು ಈ ವಿಷಯದಲ್ಲಿ ಔಟ್ ಆಫ್ ಡೇಂಜರ್ ಇದ್ದೀನಿ, ಚಿಂತೆ ಅಲ್ಲ ನಮಗೆ, ದುಡ್ಡು ಹೆಂಗೆ ಮಾಡೋದು, ಯಾವುದು ನಮ್ಮ ಫ್ಯಾಮಿಲಿಯವ್ರಿಗೆ ಹೇಳಲ್ಲ.
ಹಾಂ, ಈಗ ಟ್ರೀಟ್ಮೆಂಟ್ ಸರಿಯಾದ ರೀತಿಯಲ್ಲಿ ಆಗಬೇಕಷ್ಟೆ.
ಹಾಂ ಹಾಂ ಹಾಂ, ಅದೇ ದೇವರ ಅನುಗ್ರಹ.
ಟ್ರೀಟ್ಮೆಂಟ್ ಒಂದು ಸರಿಯಾದ ರೀತಿಯಲ್ಲಿ ಆಗಬೇಕು.
ಆಮೇಲೆ ಇಷ್ಟು ಅನುಗ್ರಹ ಆಗಿದೆ ಅಂದರೆ ನಾನು
ಆಗುತ್ತೆ.
ಆಮೇಲೆ ಕೆಲವು ವಿಷಯದಲ್ಲಿ ಅದೇ ಮನುಷ್ಯನಿಗೆ ದೇವರ ಅನುಗ್ರಹ ಇರಬೇಕು.
ನಿಜ ಸರ್, ಅದು ಇಲ್ಲದೆ ಯಾವುದೂ ಆಗಲ್ಲ. ಅವನ ಅನುಗ್ರಹ ಇಲ್ಲದೆ ಯಾವುದು ಒಂದು ಹುಲ್ಕಡ್ಡಿ ಕೂಡ ಅಲ್ಲಾಡಲ್ಲ.
ಹೌದು ಹೌದು, ಬರುವಾಗ ನಾನು ಏನೋ ಸ್ವಲ್ಪ ಭಯದಲ್ಲಿ ಬಂದಿದ್ದೆ ಹಾಸ್ಪಿಟಲ್ ಡಿಸ್ಚಾರ್ಜ್ ಆದಾಗ, ಹೇಗೆ ಇದು ಹಿಂಗೆ ಅಷ್ಟು ಕಲೆಕ್ಟ್ ಮಾಡೋದು. ಅದ್ರ ಜೊತೆಗೆ ಏನಾಯಿತು, ಮೊನ್ನೆ ಫಸ್ಟು ಒಂದು ದಿನ ಎರಡು ದಿನ ಏನು ಮೀಡಿಯಲ್ಲಿ ಬರುವಾಗ, ಈಗ RBI rules, ದಿನಕ್ಕೆ ಇಷ್ಟೇ ಟ್ರಾನ್ಸಾಕ್ಷನ್, 20-25 ಜನ ಟ್ರಾನ್ಸಾಕ್ಷನ್ ಮಾಡ್ಬೋದು.
ಹಾಂ, ಹ್ಞೂ,
ಸ್ವಲ್ಪ ಅಮೌಂಟ್ ಅವ್ರು ಚಿಕ್ಕ ಚಿಕ್ಕವ್ರು ಹಾಕ್ತಾರೆ. ಫಸ್ಟಿಗೆ 10 ರೂಪಾಯಿ, 20 ರೂಪಾಯಿ, 50 ರೂಪಾಯಿ, 100 ಬ್ಲಾಕ್.
ಆ ಥರ 25 ಜನ ಹಾಕ್ಬಿಟ್ರೆ ಮತ್ತೆ ನೆಕ್ಸ್ಟ್ ಓಪನ್.
ನನಗೆ ಫೋನ್ಗಳು ಬರೋಕ್ಕೆ ಸ್ಟಾರ್ಟ್ ಆಗೋಯ್ತು.
ಹ್ಞೂ,
ಆಮೇಲೆ ಫಸ್ಟಿದು ಫೋನ್ಪೇ, ಅದು ದುಡ್ಡು ಫಸ್ಟ್ ಕರೆಕ್ಟ್ ಬಂತು, ಅಂದರೆ 50,000 80,000ವರೆಗೆ ಬಂತು. ಬಂದಮೇಲೆ ಅದು ಜಾಮ್ ಮಾಡಿಬಿಟ್ರು, ಇನ್ನೂ ಓಪನ್ ಆಗಿಲ್ಲ,
ಓ, ಓಪನೇ ಆಗಲಿಲ್ಲ.
ಆಗಲಿಲ್ಲ ಇನ್ನು ಬ್ಯಾಂಕಿದು.
ಈಗ ಬೇರೆ ಯಾವುದು
ಆಮೇಲೆ ಬೇರೆ ಗೂಗಲ್ ಪೇಲಿ ಬೇರೆ ಇದೆ, ಅವ್ರದ್ದು ಒಂದು ರೂಲ್ಸ್ ಇದೆ, 40,000 ರೂಪಾಯಿ ಲಿಮಿಟ್ ಅದು
ಪರ್ ಡೇ
ಬಿಸ್ನೆಸ್, ಇದು ಬಿಸ್ನೆಸ್ Google account 40,000 ರೂಪಾಯಿಗೆ ಬ್ಲಾಕ್.
ಬಿಸ್ನೆಸ್ ಲಿಮಿಟ್. ಹ್ಞೂ ಹ್ಞೂ,
ಅಷ್ಟೊತ್ತು ಜನ ನಿಲ್ಲೋದಿಲ್ಲ, ಯಾರು ಬ್ಯಾಂಕ್ ಟ್ರಾನ್ಸಾಕ್ಷನ್ ಮಾಡಲ್ಲ.
ಹೌದಾ?
ನಮಗೆ ಬರೋದಿಲ್ಲ ಅಣ್ಣ, ನಮ್ಗೆ ಬರೋದಿಲ್ಲ ಸರ್, ನಿಮ್ಮದು ಯಾವ್ದಾರ ಇದ್ದಿದ್ರೆ ಕೊಡಿ.
ಅವಾಗ ಮತ್ತೆ ಏನು ಮಾಡ್ತೀರಾ?
ಏನೋ ಅದೇ ಹೇಳಿದೆ, ಅದರಿಂದ ಸ್ವಲ್ಪ ನನಗೆ ಈ ಸರಿ ಸ್ವಲ್ಪ ಪ್ರಾಬ್ಲಮ್ ಆಗಿದೆ.
ಸಮಸ್ತ ಕನ್ನಡಿಗರಿಗೂ ನಮಸ್ಕಾರ. ನಮ್ಮ ಸ್ನೇಹಿತರಾದ ಭಾಳ ಆಪ್ತ ಮಿತ್ರರು ನನಗೆ ಅಶೋಕ್ ದಾವಣಗೆರೆಜಿಯವರು dailymadhyama ಅಂದ್ಬಿಟ್ಟು ಒಂದು ಅದ್ಭುತವಾದ ಯೂಟ್ಯೂಬ್ ಚಾನೆಲನ್ನು ಮಾಡಿದ್ದಾರೆ. ಭಾಳ ಸಲ ನೋಡಿದ್ದೀನಿ ನಾನು, ತುಂಬ ಚೆನ್ನಾಗಿ ಬರ್ತಾಯಿದೆ ಕಂಟೆಂಟು. ನನಗೆ ಇತ್ತೀಚೆಗೆ ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ ಅವ್ರದ್ದೇ ಅಂತಂದ್ಬಿಟ್ಟು. ಇವಾಗ UI ಪಿಕ್ಚರ್ಗೆ ಸರ್ ಒಂದು ಇಂಟರ್ವ್ಯೂ ಬೇಕು ಅಂದಾಗ ಇವಾಗ ಗೊತ್ತಾಯಿತು, ಓ dailymadhyama ನಮ್ಮ ಅಶೋಕ್ ಜಿ ಅವ್ರದ್ದೇ ಅಂತ ಅಂದ್ಬಿಟ್ಟು. ಎಲ್ಲ ಕನ್ನಡಿಗರು ಸಬ್ಸ್ಕ್ರೈಬ್ ಮಾಡಿ. ಭಾಳ ಅದ್ಭುತವಾದ ಬರವಣಿಗೆ ಇರ್ತದೆ. ಅವರು ಬರೀ ಅವರು ಪತ್ರಿಕಾ ಮಾಧ್ಯಮದಲ್ಲಿದ್ದಾಗಿದ್ದ ನನ್ನ ಪರಿಚಯ ಅವರು ಅಶೋಕ್ ಜಿ. ಸೊ ಅದ್ಭುತವಾಗಿರೋ ಕಂಟೆಂಟ್ ಕೊಡ್ತಾರೆ. ಸಬ್ಸ್ಕ್ರೈಬ್ ಮಾಡಿ ಈ ಚಾನಲನ್ನು, ನಮ್ಮ dailymadhyamada YouTube ಚಾನಲನ್ನು ಬೆಳೆಸಿ ನಿಮ್ಮದೇ ಆದ ಕನ್ನಡಿಗರು. Thank you so much. ನಮಸ್ಕಾರ.